ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ ವನ್ಯಜೀವಿ ಸಂರಕ್ಷಣೆಯಲ್ಲಿ ಅಭಯಾರಣ್ಯ ಅಂಚಿನಲ್ಲಿರುವ ರೈತರ ಪಾತ್ರಗಳು. ಇದನ್ನು ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ಮಲೆನಾಡಿನಲ್ಲಿ ಈ ವರ್ಷ ಭರಪೂರ ಮಳೆ ಆಗಿದೆ. ಮಳೆ ಆಧಾರಿತ ಕೃಷಿ ಜಮೀನುಗಳಲ್ಲಿ ಜೋಳ ಇತ್ಯಾದಿ ಫಸಲುಗಳು ಚೆನ್ನಾಗಿ ಬಂದಿದೆ. ಜೋಳ ಈಗಾಗಲೇ ಜೋಳದ ಕಾಳುಗಳು ಹಾಲು ತುಂಬಿದೆ, ಕಾಯಿ ಕಟ್ಟಿದೆ. ಇದು ಇನ್ನು ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಅಭಯಾರಣ್ಯದ ಅಂಚಿನಲ್ಲಿರುವ ರೈತರ ಜಮೀನುಗಳಲ್ಲಿ ಅಭಯಾರಣ್ಯದಿಂದ ಕಾಡು ಪ್ರಾಣಿಗಳು, ವನ್ಯಜೀವಿಗಳು ಆ ಒಂದು ಫಸಲು ತಿನ್ನುವ ಆಸೆಗೆ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಹೌದು, ಇದು ರೈತ ಬೆಳೆದ ಫಸಲು ಸಂರಕ್ಷಣೆ ಮಾಡ್ಕೊಳೋದು ಅವನ ಮುಖ್ಯ ಕರ್ತವ್ಯ, ಅದರಲ್ಲಿ ಅನುಮಾನ ಇಲ್ಲ. ಆದರೆ ಅವನಿಗೆ ನಷ್ಟ ಆಗೋದು ಅವನು ಸಹಿಸಲ್ಲ. ಆದರೆ ನಾವು ಮಾಡಿರುವ ಕೃಷಿ ಜಮೀನುಗಳು ಯಾರ್ದು ಅಂತ ಹೇಳಿದರೆ ಅದು ವನ್ಯಜೀವಿಗಳ ಸಂಚಾರದ ಪ್ರದೇಶಗಳಾಗಿದೆ. ನಾವು ಬದುಕಿಗಾಗಿ, ನಮ್ಮ ಆಹಾರಕ್ಕಾಗಿ ಕಾಡಿನಂಚಿನಲ್ಲಿ ನಮ್ಮ ಜಮೀನುಗಳಲ್ಲಿ ಫಸಲು ಬಿತ್ತಿ ಬೇಲಿ ಹಾಕಿ ಯಾರೂ ಬರದ ರೀತಿ ಮಾಡಿದ್ವಿ. ಆದರೆ ಮೂಕ ಪ್ರಾಣಿಗಳು, ವನ್ಯಜೀವಿಗಳು ಅವೇನು ಆಲೋಚನೆ ಮಾಡ್ತಾವಂದರೆ, ಯಾರೋ ನಮ್ಮ ದಾರಿಗೆ ಅಡ್ಡಾಯ ಮಾಡಿದ್ದಾರೆ, ಅವರನ್ನು ನಾವು ತಡಿ ತಡೆದಿದ್ದನ್ನು ನಾವು ವಿರೋಧಿಸ್ಬೇಕಂತ ವನ್ಯಜೀವಿಗಳು ತಮ್ಮ ಆಹಾರಕ್ಕೋಸ್ಕರ ತಾವು ಬರುವ ಮಾರ್ಗವನ್ನು ಅಡೆತಡೆ ಮಾಡೋದನ್ನು ಸಹಿಸಲ್ಲ. ಅದು ಆನೆ ಆಗಿರ್ಬೋದು, ಹಂದಿ ಆಗಿರ್ಬೋದು, ಯಾವುದೇ ಜಿಂಕೆ ಆಗಿರ್ಬೋದು, ಕಡ ಆಗಿರ್ಬೋದು. ಈ ರೀತಿ ಮನುಷ್ಯನ ಹಸ್ತಕ್ಷೇಪದಲ್ಲಿ ಅವುಗಳ ವ್ಯಾಪ್ತಿನಲ್ಲಿ ಬದುಕುವಂಥ ನಾವು ಅವುಗಳಿಗೆ ನಿಜವಾಗ್ಲೂ ಅಡೆತಡೆ ಮಾಡಿರುವಂಥದ್ದು ಹೌದು. ಇವತ್ತು ಮಲೆನಾಡಿನಲ್ಲಿ ಭೂ ರೈತರು ಬಗರ್ಕುಂ ಇತ್ಯಾದಿ ವನ್ಯ ಜೀವಿ ಸಂರಕ್ಷಣಾ ವಲಯದ ಅಂಚಿನಲ್ಲಿ ಅರಣ್ಯ ಪ್ರದೇಶದಲ್ಲೇ ಮಾಡಿದ್ದಾರೆ, ಬೆಳೆ ಬೆಳೀತಿದ್ದಾರೆ, ಅಲ್ಲಿ ರಕ್ಷಣೆ ಕೂಡ ಇದೆ. ಆದರೆ ಇಲ್ಲಿ ರೈತ ಅಡ್ಡದಾರಿಗಳನ್ನು ಹಿಡಿದು ಫಸಲು ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಮೊದಲೆಲ್ಲ ಮುಳ್ಳಿನ ಬೇಲಿ ಹಾಕ್ತಿದ್ರು, ಈಗ ಅದು ಲೇಬರ್ ಜಾಸ್ತಿ, ಅರಣ್ಯದಿಂದ ಮುಳ್ಳು ತರೋದಕ್ಕೆ ಕಷ್ಟ ಆಗ್ತದೆ, ಅಲ್ಲಿ ಇಲಾಖೆ ಅದಕ್ಕೆ ಬಿಡಲ್ಲ. ನಂತರದಲ್ಲಿ ತಂತಿ ಬೇಲಿ ಇವನ್ನೆಲ್ಲ ಮಾಡಲಿಕ್ಕೆ ಅವನಿಗೆ ಬಂಡವಾಳ ಕಡಿಮೆ ಆಗುತ್ತೆ. ಸುಲಭ ಅಂತ ಹೇಳಿದ್ರೆ ಐಬೆಕ್ಸ್ ಬೇಲಿ ಮಾಡ್ಬೋದು. ಆದರೆ ಐಬೆಕ್ಸ್ ಬೇಲಿ ವನ್ಯಜೀವಿಗಳಿಗೆ ತಡೆಯಲ್ಲ, ಅವುಗಳ ದೈಹಿಕ ಸಾಮರ್ಥ್ಯಕ್ಕೆ ಅದನ್ನು ಮುರಿದು ಒಳಗೋಗ್ಬಿಡ್ತಾರೆ. ಇದರ ನಂತರದಲ್ಲಿ ಉರುಳು ಹಾಕುವಂಥ ಒಂದಿಷ್ಟು ಜನ ಇದ್ದಾರೆ. ಬೇಲಿ ಹತ್ರ ಉರುಳು ಹಾಕಿಟ್ಬಿಡೋದು, ಅಲ್ಲಿ ಜಿಂಕೆನೋ ಕಾಡಹಂದಿನೋ ಬಂದರೆ ಆ ಉರುಳಿಗೆ ಸಿಕ್ಕಿ ಸತ್ತೋಗುತ್ತೆ. ಮಾರನೇ ದಿನ ಮಾಂಸ ಮಾರಿ ಲಾಭ ಮಾಡ್ಕೋಬೋದು ಅನ್ನುವಂಥ ಲಾಭಕ್ಕೋರ ಶಿಕಾರಿದಾರರು ಒಂದಿಷ್ಟು ಜನ ಇದ್ದಾರೆ. ಇನ್ನೊಂದಿಷ್ಟು ಜನ ಬಂದೂಕಿಟ್ಕೊಂಡು ಶಿಕಾರಿ ಮಾಡೋರು ಇದ್ದಾರೆ. ಇವತ್ತು ವನ್ಯಜೀವಿ ಸಂರಕ್ಷಣೆಯ ಕಾನೂನುಗಳು ಬಂದೂಕು ಬಳಸೋದು ಕಷ್ಟ ಆಗಿದೆ, ಹಾಗಾಗಿ ಕಡಿಮೆ ಆಗಿದೆ. ಆದರೆ ನಾನು ನೋಡಿದ ಹಾಗೆ ತಂತಿನ ಜಮೀನು ಸುತ್ತು ಹಾಕಿಬಿಟ್ಟು ಅದಕ್ಕೆ ನಮ್ಮ ವಿದ್ಯುತ್ ಶಕ್ತಿ ತಂತಿಗಳಿಂದ ಅಕ್ರಮವಾಗಿ ನೇರವಾಗಿ ಟೂ ತರ್ಟಿ ವೋಲ್ಟ್ ಕರೆಂಟ್ ಕೊಟ್ಬಿಡೋದು ನೇರವಾಗಿ. ಅದೆಷ್ಟು ಡೇಂಜರ್ ಅಂತ ಹೇಳಿದ್ರೆ ರಾತ್ರಿ ಹನ್ನೊಂದು ಗಂಟೆ ಕೊಡೋದು, ಬೆಳಗ್ಗೆ ಐದು ಗಂಟೆ ತೆಗೆದು ಮಾಡ್ತಾರೆ. ಅಲ್ಲಿ ಮನುಷ್ಯ ಮುಟ್ಟಿದ್ರು ಬದುಕಲ್ಲ, ಕಾಡು ಪ್ರಾಣಿಗಳು ಮುಟ್ಟಿದ್ರು ಬದುಕಲ್ಲ. ಹಂದಿ ಇತ್ಯಾದಿ ಚಿಗರೆ ಇಂಥವೆಲ್ಲ ಸತ್ತೋದ್ರೆ ಅದು ಸಿಕ್ಕದವನಿಗೆ ಲಾಭ, ಮಾರಾಟ ಮಾಡ್ಕೊಳಕ್ಕೆ. ಇದು ಒಂದಾದರೆ, ಇತ್ತಿ ಕಳೆದ ಎರಡು ವರ್ಷದ ಹಿಂದೆ ಶಿವಮೊಗ್ಗ ಪೇಟೆಗೆ ಭಾಳ ಹತ್ರ ಭದ್ರಾ ಅಭಯ ಅಭಯಾರಣ್ಯದ ಅಂಚಿನಲ್ಲಿ ಜೋಳ ಬೆಳೆದ ರೈತ ಇಂತಹ ಕರೆಂಟನ್ನು ಕೊಟ್ಟು ಫಸಲು ಸಂರಕ್ಷಣೆ ಮಾಡ್ತಿರ್ಬೇಕಾದ್ರೆ ಎರಡು ಆನೆಗಳು, ಹದಿನಾರು ಹದಿನೆಂಟು ವರ್ಷದ ಪ್ರಾಯದ ಎರಡು ಆನೆಗಳು ಮೃತರಾಯಿತು. ಆ ಬಗ್ಗೆ ವರದಿ ಲೇಖನಗಳೆಲ್ಲ ಬಂತು. ಅದೊಂದು ದೊಡ್ಡ ಸುದ್ದಿ. ಅದು ಏನಾಯ್ತು ಆಮೇಲೆ ಗೊತ್ತಿಲ್ಲ, ಆದರೆ ಅದೊಂದು ದೊಡ್ಡ ದುರಂತ. ಇಂತಹ ದುರಂತಗಳು ಮತ್ತೆ ಸಂಭವಿಸಬಾರದು. ಅದಕ್ಕೋಸ್ಕರ ನಾನು ಕೆಲವು ಲೇಖನಗಳನ್ನೆಲ್ಲ ಬರೆದಿದ್ದೆ.
ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಅರಣ್ಯ ಇಲಾಖೆಯವರು ಕರಪತ್ರ ಮತ್ತು ಧ್ವನಿವರ್ಧಕಗಳ ಮೂಲಕ ರೈತರಿಗೆ ಒಂದು ಜಾಗೃತಿ ಕಾರ್ಯಕ್ರಮ ಮಾಡಬೇಕು. ನಿಮ್ಮ ಫಸಲು ಸಂರಕ್ಷಣೆಗೆ ವಿದ್ಯುತ್ ತಂತಿ ಸಂಪರ್ಕ ಕೊಡೋದಾಗಲಿ, ಬಲೆ ಹಾಕೋದಾಗಲಿ, ಉರುಳು ಹಾಕೋದಾಗಲಿ ಮಾಡಬಾರ್ದು. ಬಂದು ಕೋವಿ ತಗೊಂಡು ಶಿಕಾರಿ ಮಾಡೋದು ಇಂಥದ್ದು ಯಾವುದು ಮಾಡಬಾರ್ದು. ಇದು ವನ್ಯಜೀವಿ ಸಂರಕ್ಷಣೆಯ ಕಾಯ್ದೆಗೆ ವಿರುದ್ಧ ಮತ್ತು ವನ್ಯಜೀವಿಗಳು ಕಾಡು ನಮಗೆಷ್ಟು ಉಪಯುಕ್ತ ಇದನ್ನೆಲ್ಲವನ್ನು ಬಿಡಿಸಿ ಹೇಳುವಂತ ಒಂದು ಜನಜಾಗೃತಿಯನ್ನ ಮಾಡಿ ಅಂತ ಒತ್ತಾಯ ಮಾಡಿದ್ವಿ. ಆದರೆ ಅಂಥದ್ದು ಯಾವುದು ನಡೆದ ಹಾಗೆ ನನಗೇನು ಕಾಣಲಿಲ್ಲ, ಅಥವಾ ನಡೆದಿದೆಯಾ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಈಗ ಮತ್ತೆ ಈ ವರ್ಷದ ಮುಂಗಾರು ಫಸಲು ಕಾಳು ಹಾಲು ಕಟ್ಟಿದೆ, ಕಾಳು ಕಟ್ಟಿದೆ, ಜೋಳ ಬಂದಿದೆ. ಈಗ ವನ್ಯಜೀವಿಗಳು ಆಹಾರ ಹುಡುಕಿ ಜಮೀನುಗಳಿಗೆ ಅಂತ ಬರೋ ಕಾಲ ಪ್ರಾರಂಭ ಆಗಿದೆ. ಈಗ ಮತ್ತು ಮತ್ತೆ ಮನುಷ್ಯ ತನ್ನ ಫಸಲು ಸಂರಕ್ಷಣೆ ಮಾಡಬೇಕು ಅಂತೇಳಿ ಆಸೆ ಪಟ್ಟು ಅವನೇನಾದರೂ ಎಲೆಕ್ಟ್ರಿಕ್ ವಿದ್ಯುತ್ ತಂತಿ ಸಂಪರ್ಕ ಕೊಡೋದಾಗ್ಲಿ, ವಿದ್ಯುತ್ ಕೊಡೋದಾಗ್ಲಿ, ನೇಣು ಬಾಮ್ ಬಲೆ ಹಾಕೋದಾಗ್ಲಿ, ಉರುಳು ಹಾಕೋದಾಗ್ಲಿ ಮಾಡಿದ್ರೆ ಮತ್ತೆ ದುರಂತ ಮರುಕಳಿಸೋದ್ರಲ್ಲಿ ಅನುಮಾನ ಇಲ್ಲ. ನಮ್ಮೂರ ಹತ್ತಿರದಲ್ಲಿ ಪುಣೆ ಹೊಸೂರಿನಲ್ಲಿ ರೈತ ಹಾಕಿದ ಉರುಳಿಗೆ ಚಿರತೆ ಸತ್ತು ಬಿದ್ದಿತ್ತು. ಹೀಗೆ ಈ ವರ್ಷ ಮತ್ತೊಮ್ಮೆ ನಾವು ಜನಜಾಗೃತಿ ಮಾಡೋಣ. ಸಂಘ ಸಂಸ್ಥೆಗಳು, ಗ್ರಾಮ ಪಂಚಾಯತ್ಗಳು ಯಾವ ಕಾರಣಕ್ಕೂ ತಮ್ಮ ಜೈ ಫಸಲು ಸಂರಕ್ಷಣೆಗೆ ವಿದ್ಯುತ್ ತಂತಿಗಳಿಂದ ಸಂಪರ್ಕ ಕೊಡಬೇಡಿ ಅಂತ ವಿನಂತಿ ಮಾಡಬೇಕಂತ ಹೇಳ್ತಾ ನಾನು ಇವತ್ತಿನ ಮಾರ್ನಿಂಗ್ ಬುಲೆಟಿನ್ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ಕಾರ.